ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧಾ ಪೂಜಾರಿ. ವೀಕ್ಷಕರೇ, ಪ್ರತಿ ವೀಕೆಂಡ್ ಬಂತು ಅಂದಾಗ ನೀವೆಲ್ಲ ತುಂಬಾನೇ ಕುತೂಹಲದಿಂದ ಕಾದು ನೋಡಿದಂಥ ಕಾರ್ಯಕ್ರಮ ಅಂತ ಹೇಳಿದ್ರೆ ಮಹಾನಟಿ. ಮಹಾನಟಿ ಅನ್ನೋದು ಯಾವ ವೇದಿಕೆ, ಎಂತಹ ವೇದಿಕೆ. ಸೊ ಅಲ್ಲಿ ಒಬ್ಬೊಬ್ಬರು ಬರುವಂಥ ಸ್ಪರ್ಧಿಗಳು ನಿಜಕ್ಕೂ ಯಾವುದೇ ಪಾತ್ರ ಸಿಕ್ಕರೂ ಕೂಡ ಆ ಪಾತ್ರಕ್ಕೆ ಜೀವ ತುಂಬಿಸಿ ನಟಿಸಿ ಸೈ ಅನ್ಸ್ಕೊಂಡವರು. ಸೊ ಸೀಸನ್ 2 ಅಲ್ಲಿ ಈಗ ಗೆದ್ದು ಬೀಗ್ದವರು ಯಾರು ಅಂತ ನಿಮ್ಗೆ ಗೊತ್ತೇ ಇದೆ. ಚಿನ್ನದ ಕಿರೀಟವನ್ನ ತಗೊಂಡು ಬಂದು ಕೂತ್ಕೊಂಡಿದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ವಂಶಿ ಅವರು ನಮಗೆ ಫಿನಾಲೆಯಲ್ಲಿ ಯಾರು ವಿನ್ನರ್ ಅಂತ ಹೇಳೋ ಮುನ್ನವೇ ಇವ್ರಿಗೆ ಸಿನಿಮಾ ಆಫರ್ ಕೂಡ ಸಿಕ್ಕಿದೆ. ಮುಹೂರ್ತದಲ್ಲೂ ಕೂಡ ಇವ್ರನ್ನ ಗಮನಿಸಿದ್ವಿ. ಆ ಎಲ್ಲ ವಿಚಾರಗಳನ್ನ ತಿಳ್ಕೊಳ್ಳುವಂಥ ಪ್ರಯತ್ನವನ್ನ ಮಾಡ್ತೀನಿ. ಮೊದಲಿಗೆ welcome ಮಾಡ್ತೀನಿ. ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ನಾನು ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ. ಮಂಗಳೂರಿನ Vamshi season 2 Mahanati season 2 winner, ಎಷ್ಟು ಖುಷಿ ಇದೆ, ಯಾವ ರೀತಿ ಸಂಭ್ರಮಿಸಿದ್ರಿ ಅಂತ ಹೇಳಿ?
ತುಂಬ ಖುಷಿ ಇದೆ. ಸಂಭ್ರಮ ಅಂದರೆ ಊರಿಗೆ ಹೋಗಿಲ್ಲ, 2 ದಿನ ಹೋಗಿ ಬಂದೆ, ಆಮೇಲೆ ಮೂವಿ ಶೂಟಲ್ಲಿ ಬಂದೆ. ಬಟ್ ಖುಷಿ ತುಂಬ ಇದೆ, ರೆಸ್ಪಾನ್ಸ್ ಅಷ್ಟೇ ಚೆನ್ನಾಗಿದೆ. ಅಷ್ಟೆ.
ಮಹಾನಟಿ ವೇದಿಕೆಗೆ ಯಾಕೆ ಬಂದ್ರಿ, ಹೇಗೆ ಬಂದ್ರಿ, ಯಾಕೆ ನಿಮ್ಗೆ ನಟಿ ಆಗ್ಬೇಕು ಅಂತ ಆಸೆ? ನನ್ಗೆ ಗೊತ್ತಿರೋ ಪ್ರಕಾರ ಸರೋಜಾದೇವಿ ಅವರನ್ನ ಸ್ಫೂರ್ತಿಯಾಗಿ ತೆಗೆದುಕೊಂಡು ನೀವು ನಟಿಯಾದ್ರಿ ಅಂತ ಕೇಳ್ಪಟ್ವಿ. ನಿಮ್ಮ ಜರ್ನಿ ಬಗ್ಗೆ ಹೇಳೋದಾದ್ರೆ, ನಟನೆಯ ಬಗ್ಗೆ ಯಾಕೆ ನಿಮ್ಗೆ ಆಸಕ್ತಿ ಅಂತ ಹೇಳಿ.
ನಟನೆ ಓಕೆ. ಸೊ ನನಗೆ ಮೊದಲು ಡ್ಯಾನ್ಸಲ್ಲಿ ಜಾಸ್ತಿ ಇಂಟ್ರೆಸ್ಟ್ ಇತ್ತು. ಡ್ಯಾನ್ಸ್ ಶೋಸ್ ಇದರೆಲ್ಲ ಕೊಡ್ತಾ ಇದ್ದೆ. ಅದಾದಮೇಲೆ ಇದೇ Zee Kannadaದಲ್ಲಿ ಡ್ರಾಮಾ ಜೂನಿಯರ್ಸ್ ಅನ್ನೋ ಶೋವಲ್ಲಿ ಬಂದಿದ್ದೆ. ಅಲ್ಲಿಂದ ನನಗೆ ಆ್ಯಕ್ಟಿಂಗಲ್ಲಿ ಇಂಟ್ರೆಸ್ಟ್ ಜಾಸ್ತಿ ಆಯಿತು. ನನಗೆ ಎಲ್ಲೋ ಅನಿಸ್ತು, ಓಕೆ ವಂಶಿ ಆ್ಯಕ್ಟಿಂಗ್ ಮಾಡ್ತಾಳೆ, ನನಗೇನೋ ಪರ್ಸ್ನಲಿ ಇಂಟ್ರೆಸ್ಟ್ ಜಾಸ್ತಿ ಆಯಿತು, ಆ್ಯಕ್ಟಿಂಗಲ್ಲಿ ನಟನೆಯಲ್ಲಿ ಮುಂದುವರಿಬೇಕು ಅಂತ ಇತ್ತು. ಒಟ್ಟಿನಲ್ಲಿ ಆ್ಯಕ್ಟಿಂಗ್ ಫೀಲ್ಡಲ್ಲಿ ಬರಬೇಕು ಅಂತ ಇತ್ತು. ಅದು ಬಿಟ್ಟು ನಟಿ ಅಥವಾ ಹೀರೋಯಿನ್ ಆಗಿ ಕಾಣಿಸ್ಕೊಳ್ಳೋದು ಅದೇನೋ ಅಷ್ಟೊಂದು ಐಡಿಯಾ ಇರಲಿಲ್ಲ. ಬಟ್ ಮಹಾನಟಿ ಅಪಾರ್ಚುನಿಟಿ ಬಂದಾಗ ನನಗನ್ನಿಸ್ತು ಟ್ರೈ ಮಾಡೋಣ, ನನಗೆ ಹೆಂಗೋ ಆ್ಯಕ್ಟಿಂಗ್ ಅಂದರೆ ತುಂಬಾ ಇಷ್ಟ. ಸೊ ಅಷ್ಟು ವರ್ಷದ ಗ್ಯಾಪ್ ಆಗಿತ್ತು. ಸೊ ಮಹಾನಟಿ ವೇದಿಕೆ ಮೂಲಕ ಕಾಣಿಸ್ಕೊಂಡ್ರೆ ನನಗೇನೋ ಒಂದು ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡು ಆಡಿಷನ್ ಕೊಟ್ಟು ಸೆಲೆಕ್ಟ್ ಆಗಿದ್ದು. ಜರ್ನಿ ಬಗ್ಗೆ ಹೇಳೋದಂದರೆ ಅಷ್ಟು ಜನ ಜಡ್ಜಸ್ ಏನಿದಾರೋ ಅವರನ್ನು ಇಂಡಸ್ಟ್ರಿಯಲ್ಲೇ ಒಂದು ಲೆಜೆಂಡ್ರಿ ಆ್ಯಕ್ಟರ್ಸ್ ಅವರೆಲ್ಲ. ಅವ್ರ ಜೊತೆ ಅವ್ರನ್ನ ನೋಡಿರಲಿಲ್ಲ, ಫಸ್ಟ್ ಟೈಮ್ ನೋಡಿ ಮಾತಾಡಿ ವರ್ಕ್ ಮಾಡಿದ್ದು. ಆ್ಯಂಡ್ ಅವ್ರು ಪ್ರತಿ ವಾರ ಕೊಡ್ತಿದ್ದಂಥ ಇನ್ಪುಟ್ಸ್ ಆಗಿರ್ಬೋದು, ಸಜೆಷನ್ನು, ಜಡ್ಜ್ಮೆಂಟ್ ಇದೆಲ್ಲ ತುಂಬಾ ಹೆಲ್ಪ್ ಮಾಡ್ತು. ಆ್ಯಂಡ್ ನಮ್ಮ ಮೆಂಟರ್ಸ್, ಟೀಮ್ಸ್ ಎಲ್ಲನೂ ತುಂಬ ಹೆಲ್ಪ್ ಮಾಡಿದ್ದಾರೆ. ಸೊ ಅದಕ್ಕೆ ನನಗೆ ಈ ಫೀಲ್ಡ್ ತುಂಬ ಇಷ್ಟ ಇರೋದ್ರಿಂದ, ಇದರಲ್ಲಿ ಮುಂದುವರಿಬೇಕು ಅನ್ನೋ ಒಂದು ರೀಸನಿಂದ, ನಟಿಯಾಗಬೇಕು ಅನ್ನೋ ಕನಸು ಇರೋದ್ರಿಂದ ನಾನು ಆ ವೇದಿಕೆಗೆ ಬಂದಿದ್ದು.
ಝೀ ಮಹಾನಟಿ ಅನ್ನೋ ಕಾರ್ಯಕ್ರಮದ ಮೂಲಕ ಎಷ್ಟೋ ಪ್ರತಿಭೆಗಳಿಗೆ ಅವಕಾಶ ಕೊಟ್ಟಿದೆ. ಸೀಸನ್ 1 ಆಗಿರ್ಬೋದು ಅಥವಾ 2 ಆಗಿರ್ಬೋದು, ಬಂದಂಥ ಅಷ್ಟು ಸ್ಪರ್ಧಿಗಳಿಗೆ ಒಂದೊಂದು ವೇದಿಕೆ ಸಿಕ್ಕಿ ಅವ್ರ ಲೈಫಿಗೆ ಹೇಗೆ ಬೇಕೋ ಹಾಗೆ ಸಿಕ್ಕಂಥ ಅವಕಾಶಗಳನ್ನ ನಾವು ಕಣ್ಣಾರೆ ಕಂಡಿದ್ದೀವಿ. ನಿಮಗೆ ಈ ವೇದಿಕೆ ಎಷ್ಟು ಸ್ಪೆಷಲ್ ಅನಿಸ್ತು? ನಮ್ಮ ಝೀ ವೇದಿಕೆ ಬಗ್ಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಝೀ ವೇದಿಕೆ ನನಗೆ ತುಂಬ ಇಷ್ಟ, ತುಂಬ ಸ್ಪೆಷಲ್ ಅದು. ಅಂದರೆ ಪ್ರತಿ ವಾರ ಅವ್ರು ಕೊಡ್ತಿದ್ದಂಥ ರೋಲ್ಸ್ ಆಗಿರ್ಬೋದು ನನಗೆ ತುಂಬ ಚಾಲೆಂಜಿಂಗ್ ಆಗಿರ್ತಿತ್ತು. ಆ್ಯಂಡ್ ಅದು ಚಾಲೆಂಜಿಂಗ್ ಆಗಿದ್ರೂ ಕೂಡ ನಾನು ಇಷ್ಟಪಟ್ಟು ಮಾಡ್ತಿದ್ದೆ. ನನಗೆ ಆ್ಯಕ್ಟಿಂಗ್ ಅಂದರೆ ನಾನು ಎಷ್ಟು ಮಾಡಬಲ್ಲೆ ಅನ್ನೋ ಪೊಟೆನ್ಷಿಯಲ್ ತೋರ್ಸೋಕ್ಕೆ ಒಂದು ಅವಕಾಶ ಕೊಟ್ಟಿತ್ತು. ಸೊ ನನಗೆ ಅಂದರೆ ಇವಾಗ ಗೊತ್ತಾಗಿದೆ, ಓಕೆ ವಂಶಿ ಮಾಡ್ತಾಳೆ ಆ್ಯಕ್ಟಿಂಗ್ ಅಂದರೆ ಅವಳಿಗೆ ಪೊಟೆನ್ಷಿಯಲ್ ಇದೆ ಅಂತ ಗೊತ್ತಾಗಿದೆ. ವೇದಿಕೆಯಿಂದ ಹೌದು, ನೀವು ಹೇಳ್ದಂಗೆ ತುಂಬ ಜನ ಪ್ರತಿಯೊಬ್ಬರಿಗೂ ಪ್ರತಿಯೊಂದು ಕಡೆ ಎಲ್ಲ ಎಲ್ಲಿ ಬೇಕೋ ಅಲ್ಲಿ ಅಂದರೆ ಅವ್ರಿಗೆ ಆದಂಥ ಒಂದು ಲೈಫ್ ಸಿಕ್ಕಿದೆ, ಅವ್ರಿಗೆ ಆದಂಥ ಒಂದಿಷ್ಟು ಅಪಾರ್ಚುನಿಟಿ ಸಿಗ್ತಾ ಇದೆ. ಆ್ಯಂಡ್ ಯಾ, ನನಗೂ ಅಷ್ಟೇ ಇದಾದಮೇಲೆ ಮೂವಿ ಆಫರ್ ಬಂತು, ಖುಷಿ ಇದೆ ಅದಕ್ಕೆ ನನಗೆ.
ಓಕೆ, ಮುಹೂರ್ತ ಸಂಭ್ರಮದಲ್ಲಿ ಮಿಂಚಿದ್ರಿ ದೊಡ್ಡ ದೊಡ್ಡ ನಟಿಯರ ಜೊತೆ, ಅದು ಸುಧಾರಾಣಿ ಮೇಡಮ್ ಇದ್ದಾರೆ, ದೊಡ್ಡ ದೊಡ್ಡ ತಾರಾ ಬಳಗ ಇರುವಂತಹ ಒಂದು ತಂಡದ ಜೊತೆ ನಿಮ್ಗೆ ಅವಕಾಶ ಸಿಕ್ಕಿದೆ. ಅದ್ರ ಬಗ್ಗೆ ಹೇಳೋದಾದ್ರೆ ಏನು ಹೇಳಕ್ ಇಷ್ಟಪಡ್ತೀರಾ?
ನನಗೆ ಲವ್ ಕೇಸ್ ಅನ್ನೋ ಮೂವಿ ಆಫರ್ ಬಂದಿತ್ತು. ಸೊ ಆ್ಯಕ್ಚುಲಿ ಫಿನಾಲಲ್ಲಿ ಸುಧಾರಾಣಿ ಮ್ಯಾಮ್ನೇ ಎಲ್ಲ ಫೈನಲಿಸ್ಟನ್ನ ಅವರು ಲೈಕ್ welcome ಮಾಡಿದರು. ಸೊ ಆ ದಿನ ಅವ್ರನ್ನ ನಾನು ಅಂದರೆ ಮಾತಾಡ್ಸಿದ್ದೆ, ಬಟ್ ಮೂವಿ ಬಗ್ಗೆ ಏನು ಹೇಳಿರಲಿಲ್ಲ. ಮುಹೂರ್ತದ ಟೈಮಲ್ಲಿ ಸಿಕ್ಕಿದಾಗ ಅವ್ರು ಕಂಗ್ರ್ಯಾಚುಲೇಟ್ ಮಾಡಿ ಎಲ್ಲರ ಹತ್ರ ಹೇಳ್ತಾ ಇದ್ರು ದಟ್ ಸ್ಟೇಜಲ್ಲಿ ಮೀಟ್ ಆಗಿದ್ದೆ, ಇವರನ್ನು ಮಾತಾಡ್ಸಿದ್ರು ಅಂತ. ಆ್ಯಂಡ್ ನಾಗಭೂಷಣ್ ಸರ್ ಆಗಿರ್ಬೋದು, ಕಿಟ್ಟಿ ಸರ್, ಮಾಸ್ತಿ ಸರ್ ರೈಟಿಂಗಲ್ಲಿ ಬರ್ತಿರೋವಂಥ ಮೂವಿ. ಸೊ ಒಂದು ದೊಡ್ಡ ತಾರಾಗಣ ಇರೋವಂಥ ಒಂದು ಮೂವಿ. ನನ್ನ ಬೆಸ್ಟ್ ಕೊಡೋಕೆ ನಾನು ಟ್ರೈ ಮಾಡ್ತೀನಿ, ಗೊತ್ತಿಲ್ಲ ಅದು ಹೆಂಗೆ ಬರುತ್ತೆ ಏನು ಅಂತ. ಬಟ್ ಎಸ್, ಆ ಒಂದು ಅಪಾರ್ಚುನಿಟಿ ಸಿಕ್ಕಿರೋದಕ್ಕೆ ನನಗೆ ತುಂಬಾ ಖುಷಿ ಇದೆ. ಮೇ ಬಿ ಇದೊಂದು ಸಣ್ಣ ಸ್ಟಾರ್ಟ್, ಒಂದು ಸಣ್ಣ ಜರ್ನಿ ಇಂಡಸ್ಟ್ರಿಯಲ್ಲಿ ಶುರುವಾಗ್ತದೆ ಅಂತ ಅನ್ಕೊಂಡಿದ್ದೀನಿ.
ಓಕೆ, ಸರೋಜಾದೇವಿ ಅವರು ಸ್ಫೂರ್ತಿ, ಅವರನ್ನ ನೇರವಾಗಿ ನೋಡ್ಲಿಲ್ಲ, ಬಟ್ ಅವರ ಸಿನಿಮಾಗಳನ್ನ ನೋಡಿ ಬೆಳೆದಂಥವ್ರು ನೀವು. ಸೊ ಅವ್ರು ಯಾವ ಸಿನಿಮಾಗಳು ನಿಮ್ಗೆ ಇಷ್ಟ ಆಯಿತು, ಅವ್ರ ಬಗ್ಗೆ ಹೇಳೋದಾದ್ರೆ ಏನು ಹೇಳಕ್ ಇಷ್ಟಪಡ್ತೀರಾ?
ಅಂದರೆ ಅಂಥ ದೊಡ್ಡ ಅಂದರೆ ಯಾ, ಅವ್ರ ಮೂವೀಸ್ ಎಲ್ಲ ಅಂದರೆ ಮೂವೀಸ್ ನೋಡಿದ್ದೀನಿ ಅಥವಾ ಅವ್ರನ್ನ ರಿಯಲ್ ಆಗಿ ನಾವು ಯಾರೂ ನೋಡಿರಲಿಲ್ಲ. ಬಟ್ ಈ ಫಿನಾಲೆಗೆ ನಮಗೆ ಕೊಟ್ಟಿದ್ದಂಥ ಟ್ರಾಫಿ ಏನಾಗಿತ್ತು ಅದು ಸರೋಜಿನಿ ಮ್ಯಾಮ್ ಅವರ ಹೆಸರಲ್ಲಿ ಆಗಿತ್ತು. ಸೊ ಅದ್ರ ಮೂಲಕ ಅವರ ಆಶೀರ್ವಾದ ನನ್ನ ಮೇಲೆ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಆ್ಯಂಡ್ ಅವ್ರ ಮೂವೀಸ್, ಅವ್ರ ಆ್ಯಕ್ಟಿಂಗ್ ಬಗ್ಗೆ ಹೇಳೋ ಅಷ್ಟು ದೊಡ್ಡವಳು ನಾನಲ್ಲ. ಅಂದರೆ ಅಷ್ಟು ದೊಡ್ಡ ಲೆಜೆಂಡ್ರಿ ಆ್ಯಕ್ಟ್ರೆಸ್ ಅವರ ಒಂದು ಹೆಸರಲ್ಲಿರುವಂಥ ಟ್ರಾಫಿ ನನಗೆ ಸಿಕ್ಕಿರೋದು ತುಂಬಾ ಖುಷಿ ಇದೆ, ತುಂಬಾ ಹೆಮ್ಮೆ ಅನಿಸ್ತಾ ಇದೆ. ಅದೇ ಅವರ ಆಶೀರ್ವಾದ ನನ್ನ ಮೇಲಿದೆ ಆ್ಯಂಡ್ ಅದಕ್ಕೆ ನನಗೆ ತುಂಬ ಖುಷಿ ಇದೆ ಅಷ್ಟೆ.
ಓಕೆ, ನಿಮ್ಮ ಜಡ್ಜಸ್ ಬಗ್ಗೆ ಹೇಳೋದಾದ್ರೆ ಏನು ಹೇಳಕ್ ಇಷ್ಟಪಡ್ತೀರಾ? ನಿಮ್ಮ ಜಡ್ಜಸ್ ಎಲ್ಲ ತುಂಬ ನಿಮಗೆ ಹೆಲ್ಪ್ ಮಾಡಿದ್ದಾರೆ, ತುಂಬ ಇದು ಮಾಡಿದ್ದಾರೆ, ಅವ್ರ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ?
ಜಡ್ಜಸ್ ಯಾರಿಂದ ಸ್ಟಾರ್ಟ್ ಮಾಡಲಿ? ಪ್ರೇಮಾ ಮ್ಯಾಮ್ ಬಗ್ಗೆ ನಾನು ಫಸ್ಟ್ ಮೆಗಾ ಆಡಿಷನಲ್ಲೇ ಹೇಳಿದ್ದೆ, ಅವ್ರು ಇಷ್ಟ ಅಂದ್ರೂ ಬಟ್ ಅವ್ರು ಸ್ಟ್ರಿಕ್ಟ್ ಇದ್ದಾರೆ ಅಂತ. ಸೆಟ್ಟಲ್ಲೂ ಅಷ್ಟೇ, ಜಜ್ಮೆಂಟ್ಸ್ ಆಗಿರಲಿ ಏನೇ ಆಗಿರಲಿ ಸ್ಟ್ರಿಕ್ಟಾಗಿ ಮಾಡ್ತಾಯಿದ್ರು. ಬಟ್ ಅವ್ರು ಹೇಳೋ ಅಂಥ ಪ್ರತಿಯೊಂದು ಇನ್ಪುಟ್ಸ್ ಹೆಲ್ಪ್ ಆಗ್ತು. ತರುಣ್ ಸರು ಸ್ಟ್ರಿಕ್ಟ್ ಅಂದರೆ ನಮಗೆ ಪರ್ಸ್ನಲಿ ಕಂಟೆಸ್ಟೆಂಟ್ಸ್ಗೆ ತರುಣ್ ಸರ್ ಅಂದರೆ ಭಯ. ಯಾಕೆ ಅಂತ ಹೇಳಿದ್ರೆ ಮಾನಿಟರಲ್ಲಿ ಏನೇ ಒಂದು ಶೂಟ್ ಆಗಿರೋದನ್ನು ನೋಡಿದ್ರೆ ಪ್ರತಿ ಒಂದು ಮೈನ್ಯೂಟ್ ಇದನ್ನು ಅಬ್ಸರ್ವ್ ಮಾಡಿ ಅವ್ರು ಹೇಳ್ತಾರೆ. ಅದು ಆ್ಯಕ್ಚುಲಿ ತುಂಬಾ ಒಳ್ಳೇದು, ನಮಗೆ ತುಂಬ ಹೆಲ್ಪ್ ಆಗುತ್ತೆ, ಮುಂದೆಗೆ ನಮ್ಗದು ಗೊತ್ತಾಗುತ್ತೆ, ಓಕೆ ಈ ತಪ್ಪು ಮಾಡಿದ್ದೀವಿ, ಮುಂದೆ ಅದನ್ನು ಮಾಡಬಾರ್ದು ಅಂತ. ಸೊ ಅವ್ರು ಪ್ರತಿ ಒಂದು ಚಿಕ್ಕ ಚಿಕ್ಕ ಡಿಟೇಲ್ಸನ್ನು ಕಂಡು ಹಿಡಿದು ಆ ತಪ್ಪನ್ನು ಹೇಳಿ ತಿದ್ದುತ್ತಾರೆ ನಮ್ಮನ್ನು. ನಿಶ್ವಿಕಾ ಮ್ಯಾಮ್ ಅವ್ರ ಸೆಟ್ಟಲ್ಲಿ ಫುಲ್ ಜಾವಿಯಲ್ ಆಗಿರ್ತಾರೆ, ಶೂಟಿಂಗ್ ಎಲ್ಲ ಮುಗ್ದ ಮೇಲೆ ನಮ್ಮ ಕಂಟೆಸ್ಟೆಂಟ್ಸ್ ಹತ್ರ ಬಂದು ಮಾತಾಡಿ ಒಂದು ಹಗ್ ಕೊಟ್ಟು ಎಲ್ಲ ಹೋಗಿ ಮಾಡೋದು. ಅವರ ಜಜ್ಮೆಂಟ್ ಹೆಂಗೆ ಕೊಡ್ತಾರೋ ಹಾಗೆ ಆಫ್ ಸ್ಕ್ರೀನ್ ಕೂಡ ಅಷ್ಟೇ ಚೆನ್ನಾಗಿ ಮಾತಾಡಿಸಿ, ಸಪೋರ್ಟ್ ಮಾಡಿ, ಮೋಟಿವೇಟ್ ಮಾಡಿ ಹೋಗ್ತಾರೆ. ರಮೇಶ್ ಸರ್ ಬಗ್ಗೆ ಎರಡು ಮಾತೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ ನಮ್ಗಳಿಗೆ ಶೂಟ್ದ ಪೂರ್ತಿ ಕುತ್ಕೊಂಡು ಸುಸ್ತಾಗಿದ್ರು ರಮೇಶ್ ಸರ್ ಅಷ್ಟು ಆ ದಿನ ಫುಲ್ ಅಷ್ಟೇ ಎನರ್ಜೆಟಿಕ್ ಆಗಿರ್ತಾರೆ. ಆ್ಯಂಡ್ ಅವರು ಅಷ್ಟೇ ತುಂಬ ಸಪೋರ್ಟ್ ಮಾಡ್ತಾರೆ, ಎಂಕರೇಜ್ ಮಾಡ್ತಾರೆ. ಆಫ್ the screen ನಾವೆಲ್ಲೂ ಹಿಂಗೆ ಓಡಾಡ್ತಿದ್ರೆ ನಮ್ಮನ್ನು ನಿಲ್ಲಿಸಿ ಮಾತಾಡಿಸಿ, ಆಮೇಲೆ ಏನಾದರೂ ಹಿಂದಿನ ವೀಕ್ದು ಪರ್ಫಾರ್ಮೆನ್ಸ್ ಬಗ್ಗೆ ಏನಾದರೂ ಇದ್ರೆ ಅದನ್ನು ಹೇಳ್ತಾರೆ. ಆ್ಯಂಡ್ ಇವತ್ತು ಸಿಕ್ಕಿದ್ರೆ ಈ ವೀಕ್ ಪರ್ಫಾರ್ಮೆನ್ಸ್ಗೆ ವೆಯ್ಟ್ ಮಾಡ್ತಿದ್ದೀನಿ ಅಂತೆಲ್ಲ ಮಾತಾಡ್ತಾರೆ. ಸೊ we are lucky ಅಂತ ಒಂದು ಒಳ್ಳೆ ಜಡ್ಜಸ್ ಮುಂದೆ ಪರ್ಫಾರ್ಮ್ ಮಾಡೋದಕ್ಕೆ.
ಓಕೆ, ಡೈಲಾಗ್ ಹೇಳ್ಬೋದಾ ಯಾವ್ದಾದ್ರು ನಿಮ್ಗೆ ತುಂಬಾ ಇಷ್ಟವಾದ ಡೈಲಾಗು?
ಓಕೆ, ಫಿನಾಲೆಯಲ್ಲಿ ಮಂಗಳ ಇದು ಮಾಡಿದ್ನಲ್ಲ, ಅದರಲ್ಲಿ ನನಗೆ ಅಂದರೆ ತುಂಬ ಜನ ಹೇಳಿದ್ದು ಅದೊಂದು ಡುವೆಲ್ ಕ್ಯಾರೆಕ್ಟರ್ ಇತ್ತು. ಸೊ ಆ ಒಂದು ಸಣ್ಣ ಪೋರ್ಷನ್ ಮಾಡ್ತೀನಿ. ಗೌತಮಿ, ಗೌತಮಿ, ಈ ಜಾಗ ಸರಿಯಿಲ್ಲ ಕಣೆ, ಈ ಜಾಗ ಸರಿಯಿಲ್ಲ ಕಂದ. ಯಾಕೋ ಗೌತಮಿ, ಗೌತಮಿ, ನನ್ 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 ನನ್ನ ಮೈಯೆಲ್ಲ ಸುಟ್ಟಂಗೆ ಆಗ್ತಿದೆ ಕಣೆ, ನನ್ನ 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 ಮೈಯೆಲ್ಲ ಸುಟ್ಟಂಗೆ ಆಗ್ತಿದೆ ಕಂದ. ಯಾಕೋ ಹೆದರಬೇಡ, ಬಾಯಲ್ಲಿ ನಾನು ನಿಂಗೇನೋ ಕೊಡಬೇಕು. ಗೌತಮಿ, ನನ್ನ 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 ಮೊದಲಿನಿಂದ ಕರ್ಕೊಂಡು ಹೋಗು ಕಣೆ, ನನ್ನ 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 ಮೊದಲಿನಿಂದ ಕರ್ಕೊಂಡು ಹೋಗು. ಬಾ ಕಂದ ಬಾ, ನಾನು ನಿಂಗೇನೋ ತೋರಿಸ್ಬೇಕು, ಬಾಯಲ್ಲಿ. ಗೌತಮಿ, ಗೌತಮಿ, ನನಗಾಗ್ತಿಲ್ಲ ಅಮ್ಮ. ಬಾ ಕಂದ ಬಾಯಲ್ಲಿ, ನನಗೇನೋ ತೋರಿಸ್ಬೇಕು. ಗೌತಮಿ, ಗೌತಮಿ.
ಗೂಸ್ ಬಂಪ್ಸ್ ಬಂತು ನನಗೆ. ಸೂಪರ್. ನಿಮಗೆ ಇಂಡಸ್ಟ್ರಿಲಿ ಯಾರ ಜೊತೆ ತೆರೆ ಹಂಚ್ಕೋಬೇಕು ಅಂತ ಆಸೆ ಇದೆ, ಸ್ಟಾರ್ಗಳು, ಹೀರೋಗಳು ಅಂತ ಬಂದಾಗ?
ಆ್ಯಕ್ಚುಲಿ ನನ್ನ ಫೇವ್ರೆಟ್ ಆ್ಯಕ್ಟರ್ ಬಂದು ಅಪ್ಪು ಸರ್. ಚಿಕ್ಕ ವಯಸ್ಸಿನಿಂದನೇ ಅಪ್ಪು ಸರ್ ಅಂದರೆ ನನಗೆ ತುಂಬ ಇಷ್ಟ. ಅವ್ರ ಜೊತೆ ಮಾಡಬೇಕು, ಅವ್ರ ಜೊತೆ ಆ್ಯಕ್ಟ್ ಮಾಡಬೇಕು ಅನ್ನೋ ಒಂದು ಕನಸು ತುಂಬಾ ಇತ್ತು ನನಗೆ. ಬಟ್ ಇವಾಗ ಅವ್ರು ನಮ್ಮ ಜೊತೆ ಇಲ್ಲ. ಸೊ PRK ಪ್ರೊಡಕ್ಷನ್ಸಲ್ಲಿ ನನಗೆ ವರ್ಕ್ ಮಾಡಬೇಕು ಅಂತ ತುಂಬ ಇಷ್ಟ.
ಸೂಪರ್. ಫೈನಲಿ ನಿಮ್ಮನ್ನ ಪ್ರೀತಿ ಮಾಡಿ ನಿಮ್ಮನ್ನು ಇಲ್ಲಿ ತನಕ ತಂದು ನಿಲ್ಲಿಸಿ ನಿಮಗೆ ಕಿರೀಟ ಕೊಟ್ಟಂತ ನಮ್ಮ ಕನ್ನಡದ ಪ್ರೇಕ್ಷಕರಿಗೆ, ಕನ್ನಡದ ವೀಕ್ಷಕರಿಗೆ, ಕನ್ನಡ ಸಿನಿಮಾಭಿಮಾನಿಗಳಿಗೆ, ಕಲಾಭಿಮಾನಿಗಳಿಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ನಾನು ಇಲ್ಲಿ ತನಕ ಬಂದು ನಿಂತಿದ್ದೀನಿ. ಇವತ್ತು ನನಗೆ ಏನೋ ಒಂದು ಟ್ರಾಫಿ ಬಂದಿದೆ. ಇಷ್ಟು ಸಪೋರ್ಟ್ ಮಾಡಿ, ವೋಟ್ ಮಾಡಿ, ಎಂಕರೇಜ್ ಮಾಡಿ, ಪ್ರತಿ ವಾರ ನನಗೆ ಮೋಟಿವೇಟ್ ಮಾಡ್ತಿದ್ದಂಥ ಪ್ರತಿಯೊಬ್ಬರಿಗೂ ತುಂಬ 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 ಹೃದಯದ ಧನ್ಯವಾದಗಳು. ಮೇ ಬಿ ನಿಮ್ಗಳ ಸಪೋರ್ಟ್ ಇಲ್ಲದೆ ನಾನು ಇಲ್ಲಿ ತನಕ ಬರೋದಕ್ಕೆ ಸಾಧ್ಯನೇ ಇರ್ತಿರ್ಲಿಲ್ಲ. ಎಲ್ಲರಿಗೂ thank you so much. ಇನ್ನು ಮುಂದೆಯೂ ಕೂಡ ನಿಮ್ಮ ಸಪೋರ್ಟ್, ನಿಮ್ಮ ಅಭಿಮಾನ, ನಿಮ್ಮ ಪ್ರೀತಿ ನನ್ನ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. ಆ್ಯಂಡ್ ಆಲ್ಸೋ ನನ್ನ ಎಲ್ಲ ಫ್ಯಾಮಿಲಿ, ಫ್ರೆಂಡ್ಸ್, ಅಮ್ಮ, thank you so much.
Yes, thank you so much. ಮುಂದಿನ ಎಲ್ಲ ಜರ್ನಿಗೂ ಆಲ್ the best. ನಮಗೆ ನಿತ್ಯ ಸಿಗ್ತಾ ಇರ್ತೀರ ಅನ್ಸುತ್ತೆ ಮುಂದಿನ ದಿನಗಳಲ್ಲಿ ಸಿನಿಮಾ ಪತ್ರಕರ್ತರಿಗೆ. Thank you so much and all the best ನಿಮಗೆ.
Thank you ma'am, thank you so much, thank you.
Thank you, thank you.